ಎಲ್ಲರಿಗೂ ಹಾಯ್. ಈಗ ಬೇಸಿಗೆ ಬಂತು, ಆಚೆ ನೀವು ನೀರು ತಗೊಂಡು ಹೋಗ್ಬೇಕಂದ್ರೆ ಈ ಥರ ಪ್ಲಾಸ್ಟಿಕ್ ಬಾಟ್ಲಲ್ಲಿ ತಗೊಂಡು ಹೋಗಬಾರ್ದು ನೀರು. ನೆಕ್ಸ್ಟು ನೀವು ಎಮರ್ಜೆನ್ಸಿ ನಿಮ್ಮ ಹತ್ರ ನೀರಿಲ್ಲ ಅಂದರೆ ಅಂಗಡಿಯಲ್ಲಿ ತಗೊಂಡು ಕುಡಿದ್ಬಿಟ್ಟು ಎಸ್ದುಬಿಡಿ ಅಷ್ಟೇ, ರೀಯೂಸ್ ಮಾಡಬಾರ್ದು. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಬಾಟ್ಲಲ್ಲಿ ನೀವು ಬೆಳಗ್ಗೆ ನೀರು ತಗೊಂಡೋದ್ರೂ ಮಧ್ಯಾಹ್ನ ಅಷ್ಟಿಗೆ ನೀರು ಬಿಸಿ ಆಗಿಬಿಡುತ್ತೆ, ಕುಡಿಯೋಕೆ ಅಷ್ಟು ಟೇಸ್ಟ್ ಇರಲ್ಲ. ಸೊ ಅದಕ್ಕಾಗಿ ನಾನು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಯಾವ ಬಾಟ್ಲಲ್ಲಿ ಆಚೆ ಹೋದಾಗ ಬೇಸಿಗೆಯಲ್ಲಿ ನೀರು ತಗೊಂಡು ಹೋಗಬೇಕು, ಸಂಜೆ ಗಂಟ ತಣ್ಣಗಿರ್ಬೇಕಂದ್ರೆ ಯಾವ ಬಾಟ್ಲು ಯೂಸ್ ಮಾಡಬೇಕಂತ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ವೀಡಿಯೋ ಕಂಟಿನ್ಯೂ ಮಾಡೋಣ. Welcome back to Sushanthi vlogs Kannada. ಬೇಸಿಗೆ ಬಂತು ಅಂದರೆ ಎಲ್ಲರೂ ಫಸ್ಟು ಫ್ರಿಜ್ಜಲ್ಲಿ ಒಂದು 2-3 ಬಾಟ್ಲ್ ನೀರು ಇಟ್ಬಿಡ್ತೀವಿ. ಮಕ್ಕಳು ಆಚೆ ಆಟ ಆಡ್ಕೊಂಡು ಬಂದರೆ, ನಾವು ಆಚೆಯಿಂದ ಬಂದರೆ ಆ ಫ್ರಿಜ್ ನೀರು ಕುಡಿದು ಬಿಡ್ತೀವಿ. ಆಮೇಲೆ ನೆಗಡಿ, ಶೀತ ಇವೆಲ್ಲ ಆಮೇಲೆ ತೋರಿಸುತ್ತೆ, ತಕ್ಷಣ ತೋರಿಸಲ್ಲ. ಒಂದು ವಾರ 10 ದಿನ ಆದಮೇಲೆ ಕೆಮ್ಮಲು, ನೆಗಡಿ, ಶೀತ ಎಲ್ಲ ತೋರಿಸುತ್ತೆ. ಸೊ ಅದಕ್ಕಾಗಿ ಈ ಥರ ಮಡಿಕೆಗಳಿರುತ್ತಲ್ಲ, ಮಡಿಕೆಯಲ್ಲಿ ಓವರ್ ನೈಟ್ ನೀರು ತುಂಬಿಸಿ ಇಟ್ಬಿಡಿ, ನೆಕ್ಸ್ಟ್ ಡೇ ಕುಡೀರಿ. ಎಷ್ಟು ತಣ್ಣಗಿರುತ್ತೆ ಅಂದರೆ ಫ್ರಿಜ್ಜಲ್ಲಿ ತೆಗೆದು ಕುಡಿದ್ರೆ ಎಷ್ಟು ತಣ್ಣಗಿರುತ್ತೆ ಅಷ್ಟೇ ತಣ್ಣಗಿರುತ್ತೆ. ನಾನಿದು ಅಡುಗೆ ಸಾಂಬಾರು ಮಾಡೋಕ್ಕಂತ ತಂದೆ, ಬಟ್ ನನ್ನ ಕೈ ಸರಿ ಇಲ್ಲ. ಗಾಜಿನ ಈ ಥರ ಮಣ್ಣು ಬಾಟ್ಲ್ಗಳು ನನ್ನ ಕೈಯಲ್ಲಿ ಇರಲ್ಲ. ಮಣ್ಣು ಪಾತ್ರೆ, ಗಾಜಿನ ಬಾಟ್ಲುಗಳು ಅವೆಲ್ಲ ಸೇಫ್ಟಿಯಾಗಿರಲ್ಲ. ಸೊ ಅದಕ್ಕಾಗಿ ನಾನು ಸಾಂಬಾರು ಮಾಡ್ತಾಯಿಲ್ಲ. ಸಾಂಬಾರು ಮಾಡಿದರೆ ಒಂದೇ ದಿನ ಡಮರ್ ಆಗಿಬಿಡತ್ತೆ. ಸೊ ಅದಕ್ಕಾಗಿ ಬೇಸಿಗೆ ಬಂದಾಗ ಇದೆರಡರಲ್ಲಿ ನೀರು ತುಂಬಿಸಿಟ್ಬಿಡ್ತೀವಿ, ಕುಡಿತೀವಿ, ತಂಪಾಗಿ ಚೆನ್ನಾಗಿರುತ್ತೆ. ಆಮೇಲೆ ಮಣ್ಣು ಪಾತ್ರೆಯಲ್ಲಿ ನೀರು ಹಿಡಿದು ಕುಡಿದ್ರೆ ಮಿನರಲ್, ಒಳ್ಳೆ ಮಿನರಲ್ ನಮ್ಮ ಬಾಡಿಗೆ ಸಿಗುತ್ತೆ. ಜೊತೆಗೆ ಇಲ್ಲೊಂದು ಟಿಪ್ಸ್ ಹೇಳ್ತೀನಿ. ಈಗ ಫ್ಲಾಸ್ಕ್ ನೋಡ್ತಾ ಇದ್ರಲ್ಲ, ಫ್ಲಾಸ್ಕದಲ್ಲಿ ನೀರು ತಗೊಂಡೋದ್ರೆ ಇಡೀ ದಿನ ತಣ್ಣಗಿರುತ್ತೆ. ನೀವು ಕೇಳ್ತಾ ಇರೋದು ಫ್ಲಾಸ್ಕ್, ಓಕೆನಾ? ಕಾಫಿ ಟೀ ಇಟ್ಟರೆ ಒಂದು 24 ಗಂಟೆ ಆದರೂ ಬಿಸಿ ಇರುತ್ತಲ್ಲ, ಸೊ ಅದೇ ಫ್ಲಾಸ್ಕದಲ್ಲಿ ನಾವು ನೀರು ತುಂಬಿಸ್ಕೊಂಡು ಆಚೆ ಹೋದಾಗ, ನೀವು ಬೆಳಗ್ಗೆ ಹೋದಾಗ ತಗೊಂಡೋದ್ರೆ ಸಂಜೆ ಗಂಟ ತಣ್ಣಗಿರುತ್ತೆ. ನೀವು ಫ್ರಿಜ್ಜಿಂದ ತೆಗೆದು ಕುಡಿದ್ರೆ ಎಷ್ಟು ತಣ್ಣಗಿರುತ್ತೋ ಅಷ್ಟೇ ತಣ್ಣಗಿರುತ್ತೆ. ನನ್ನ ಮಾತು ನಿಮಗೆ ನಂಬಿಕೆ ಇಲ್ಲ ಅಂದರೆ ನೀವೊಂದ್ಸಲ ಟ್ರಯಲ್ ಮಾಡಿ, ಫ್ಲಾಸ್ಕ್ ತಗೊಂಡು ಆಚೆ ಹೋದಾಗ ನೀರು ತಗೊಂಡೋಗಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಜೊತೆಗೆ ಅದರಲ್ಲಿ ನಾವು ಇಡೀ ರಾತ್ರಿ sabja ಬೀಜ ಒಂದು 4 ಟೇಬಲ್ ಸ್ಪೂನ್ ನೆನೆ ಹಾಕ್ಬಿಡಿ. ನೀವು ಎಷ್ಟು ಜನ ಆಚೆ ಹೋಗ್ತೀರಾ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರಾ, ಕಾಲೇಜ್ಗೆ ಹೋಗ್ತಾರಾ, ನೀವು ಆಚೆ ಹೋಗ್ತೀರಾ, ಒಂದೊಂದು ಬಾಟ್ಲಲ್ಲಿ 2 ಟೇಬಲ್ ಸ್ಪೂನಷ್ಟು sabja ನೆನೆ ಹಾಕಿರೋ sabja ಬೀಜ ಹಾಕಿ ಆ ಬಾಟ್ಲ್ ತುಂಬ ಮಡಿಕೆ ನೀರು ತುಂಬಿಸ್ಬಿಟ್ಟು ಮುಚ್ಚಳ ಹಾಕಿ ನೀವೊಂದು ಹ್ಯಾಂಡ್ ಬ್ಯಾಗಲ್ಲಿ ಯಾವ್ದ್ರಲ್ಲಿ ತಗೊಂಡೋಗಿ ನಿಮ್ಗೆ ಯಾವಾಗ ಬೇಕಾದ್ರೆ ಆವಾಗ ಶೇಕ್ ಮಾಡ್ಕೊಂಡು ಕುಡಿಬೇಕು. ಯಾಕಂದರೆ ಕೆಳಗಡೆ sabja ಬೀಜ ಇರುತ್ತಲ್ಲ, ಈ ಥರ ಶೇಕ್ ಮಾಡಿ ಕುಡಿದ್ಬಿಟ್ರೆ ಬಾಡಿ ಡಿಹೈಡ್ರೇಟ್ ಆಗಲ್ಲ, ತಣ್ಣಗಿರುತ್ತೆ. ಆಮೇಲೆ ನೀರು ಅನ್ನೋದು ಹೀಟ್ ಆಗಲ್ಲ, ಬಿಸಿ ಆಗಲ್ಲ, ತಣ್ಣಗಿರುತ್ತೆ. ಫ್ಲಾಸ್ಕದಲ್ಲಿ ತಗೊಂಡೋದ್ರೆ ಮಾತ್ರ, ಓಕೆನಾ? ತಗೊಂಡೋದ್ರೆ ತಣ್ಣಗಿರುತ್ತೆ. ನಾವು ಕುಡಿದಾಗ ಒಂಥರ ತಣ್ಣಗಿದ್ರೆ ಕುಡಿಬೇಕು ಅನ್ಸುತ್ತೆ. ಬೇಸಿಗೆಯಲ್ಲಿ ಬಿಸಿಲಲ್ಲಿ ತಿರುಗಿದಾಗ ತಣ್ಣಗಿದ್ರೆ ಕುಡಿಬೇಕು ಅನ್ಸುತ್ತೆ, ಬಿಸಿ ಆದರೆ ಕುಡಿಯೋಕ್ಕೆ ಅಷ್ಟು ಇಷ್ಟಪಡಲ್ಲ. ಈ ಬೇಸಿಗೆಯಲ್ಲಿ ತಗೊಳ್ಳೋ ಮುಂಜಾಗ್ರತೆ ಏನಂದರೆ, ದಿನ ಬೆಳಗ್ಗೆ ಎದ್ದು ಈ ಥರ sabja ನೀರು ಕುಡೀರಿ. ಬೆಳಗ್ಗೆ ಮಜ್ಜಿಗೆ, ಮೊಸರು, ಎಳ್ನೀರು, ಆಮೇಲೆ ಬಾರ್ಲಿ ಬೀಜ ಇರುತ್ತಲ್ಲ ಅದು ಕುದಿಸ್ಬಿಟ್ಟು ಅದ್ರ ನೀರು ಕುಡಿಬೇಕು. ಈ ಟಿಪ್ಸ್ಗಳು ನೀವು ಫಾಲೋ ಆದರೆ ಈ ಬೇಸಿಗೆಯಲ್ಲಿ ಎಕ್ಸೆಸ್ ಆಫ್ ಹೀಟ್ ಆಗದೆ ನಮ್ಮ ಬಾಡಿ ತಂಪಾಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada.